ಹಾಯ್ ನಮಸ್ತೆ ನಾನು ನಿಮ್ಮ Nandinilakshmipathi. ಸೊ ಇವತ್ತು ಬಂದ್ಬಿಟ್ಟು ನಾನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಜಾಬ್ಗೆ ಕಾಲ್ಫರ್ ಮಾಡಿದ್ದಾರೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅಪ್ಲೈ ಮಾಡಿ. ಇದು ಸೆಂಟ್ರಲ್ ಗೌರ್ನಮೆಂಟ್ ಜಾಬು. ಹಾಗೆ ಇದ್ರದ್ದು ಪೂರ್ತಿ ಡೀಟೇಲ್ಸ್ನ ನನ್ನ ವಿಡಿಯೋದಲ್ಲಿ ಫುಲ್ಲು ಸ್ಕಿಪ್ ಮಾಡಿದೆ ನೋಡಿ, ಪೂರ್ತಿ ಡೀಟೇಲ್ಸ್ ಸಿಗತ್ತೆ. ಲಿಂಕ್ ಆಗಿರ್ಬೋದು, ಮತ್ತು ಏನು ವಿದ್ಯಾರ್ಹತೆ, ಮತ್ತು ಏನು ಕ್ವಾಲಿಫಿಕೇಷನ್, ಸ್ಯಾಲ್ರಿ ಎಷ್ಟು, ಪ್ರತಿಯೊಂದು ಡೀಟೇಲ್ಸು ಈ ವಿಡಿಯೋನಲ್ಲಿ ನಿಮಗೆ ಸಿಗುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತೀಯ reserve bank of India so ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಮಹತ್ವವಾದ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದ್ದು, ಆಫೀಸರ್ ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಪ್ರಕಟಿಸಿದೆ. ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳಿಗೆ ಸರ್ಕಾರಿ ಉದ್ಯೋಗವನ್ನು ಪಡೆಯಲು ಒಂದು ಸುವರ್ಣ ಅವಕಾಶ. ಸೊ ನಿಮಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕಾಲ್ಫರ್ ಮಾಡಿರೋದು ಒಟ್ಟು ನೂರ ಇಪ್ಪತ್ತು ಹುದ್ದೆಗಳು ಇರೋದು. ಸೊ ಇದಕ್ಕೆ ಡೀಟೇಲ್ಸ್, ಅದರದ್ದು ಹುದ್ದೆಯ ಸಂಖ್ಯೆ ಬಂದು, ಡೆಸಿಗ್ನೇಷನ್ ಬಂದು ಆಫೀಸರ್, ಓಕೆನಾ? ಸೊ ಹುದ್ದೆಗಳ ಸಂಖ್ಯೆ ನೂರ ಇಪ್ಪತ್ತು. ಅಧಿಕೃತ ವೆಬ್ಸೈಟ್ ಬಂದ್ಬಿಟ್ಟು H T T P S double dot slash R B I dot O R G dot in, ಓಕೆನಾ? ಅರ್ಜಿ ಸಲ್ಲಿಸುವ ಪ್ರಾರಂಭವ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಲಾಸ್ಟ್ ಡೇಟ್ ಬಂದ್ಬಿಟ್ಟು ನಿಮಗೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಓಕೆನಾ? ಸೊ ಹಾಗೆ ವಿದ್ಯಾರ್ಹತೆ ಏನೇನಿರಬೇಕು? ಪದವಿ ಮಾಡ್ಕೊಂಡಿರಬೇಕು, ಅಂದರೆ ಡಿಗ್ರಿ, ಸ್ನಾತಕೋತ್ತರ ಪದವಿ. ಯಾವ್ದ್ಯಾವುದು ಅಂತಂದರೆ ಎಂ ಎ ಆಗಿರ್ಬೋದು, ಎಂ ಎಮ್ ಎಸ್ ಸಿ ಆಗಿರ್ಬೋದು, ಓಕೆನಾ? ಇಲ್ಲ ಅಂತಂದರೆ ಬಿ ಎ ಮಾಡ್ಕೊಂಡಿರೋರಾಗಿರ್ಬೋದು, ಬಿ ಎಸ್ ಸಿ ಮಾಡ್ಕೊಂಡಿರೋರಾಗಿರ್ಬೋದು, ಎಲ್ಲರೂ ಅಪ್ಲೈ ಮಾಡ್ಬೋದು. ಡಿಗ್ರಿ ಯಾರು ಮಾಡ್ಕೊಂಡಿದ್ದೀರಾ, ಸೊ ಅವರೆಲ್ಲ ಅಪ್ಲೈ ಮಾಡ್ಬೋದು. ವಯೋಮಿತಿ ಬಂದು ಅಭ್ಯರ್ಥಿಯು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂತೆ ಕನಿಷ್ಠ ಇಪ್ಪತ್ತೊಂದು ವರ್ಷಗಳು ಮತ್ತು ಗರಿಷ್ಠ ಮೂವತ್ತು ವರ್ಷಗಳನ್ನು ಹೊಂದಿರಬೇಕು. ಅಂದರೆ ಅವರು ಕ್ಲಿಯರ್ ಆ್ಯಂಡ್ ಕಟ್ಟಾಗಿ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ಈ ಮಂತ್ಗೆ ಇಪ್ಪತ್ತೊಂದು ವರ್ಷ, ಗರಿಷ್ಠ ಮೂವತ್ತು ವರ್ಷಗಳು ಹೊಂದಿರಬೇಕು ಅಂತ. ಸೊ ಅದನ್ನು ನೋಡಿಕೊಂಡು ಅಪ್ಲೈ ಮಾಡಿ, ಓಕೆನಾ? ವಯೋಮಿತಿ ಸಬ್ ಸಡಿಲಿಕೆ ಒ ಬಿ ಸಿ ಅಭ್ಯರ್ಥಿಗಳು ಮೂರು ವರ್ಷಗಳು, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಐದು ವರ್ಷಗಳು, ಹಾಗೆ P W B D O B C ಅಭ್ಯರ್ಥಿಗಳು ಹದಿಮೂರು ವರ್ಷಗಳು, P W B D S C S T ಅಭ್ಯರ್ಥಿಗಳು ಹದಿನೈದು ವರ್ಷಗಳು, ಓಕೆನಾ? ಹಾಗೆ ಅರ್ಜಿ ಶುಲ್ಕ ಬಂದ್ಬಿಟ್ಟು ಆರ್ ಬಿ ಐ ಸಿಬ್ಬಂದಿ ಅಭ್ಯರ್ಥಿಗಳಿಗೆ ಇರುವುದಿಲ್ಲ. ಅಂದರೆ ಯಾರು ಆರ್ ಬಿ ಐಯಲ್ಲಿ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದೀರಾ, ಅಂದರೆ ಅದರಲ್ಲೇ ಈಗ ಆರ್ ಬಿ ಐಯಲ್ಲೇ ವರ್ಕ್ ಮಾಡ್ತಾ ಇರೋರು ಎಂತಕ್ಕೆ ಮತ್ತೆ ಆರ್ ಬಿ ಐಗೆ ಅಪ್ಲೈ ಮಾಡ್ತಾರೆ ಅಂತ ಅಲ್ಲ. ಇದು ಏನು ಅಂತ ಅಂದರೆ, ಈಗ ಆರ್ ಬಿ ಐಯಲ್ಲಿ ಬೇರೆ ಒಂದು ಚಿಕ್ಕ ಚಿಕ್ಕ ಪೋಸ್ಟ್ಗಳಲ್ಲಿ ವರ್ಕ್ ಮಾಡ್ತಾ ಇರೋರು ಆಫೀಸರ್ ಪೋಸ್ಟ್ಗೆ ನೀವು ಅಪ್ಲೈ ಮಾಡ್ಬೋದು. ಸೊ ಅದರಲ್ಲೇ ಡಿಪಾರ್ಟ್ಮೆಂಟಲ್ಲಿ ಇರೋರು ಆಗಿದ್ದರೆ ನಿಮಗೆ ಯಾವುದೇ ರೀತಿ ಶುಲ್ಕ ಇಲ್ಲ, ಅಂದರೆ ಯಾವುದೇ ಅಪ್ಲಿಕೇಶನ್ ಫಾರ್ಮ್ ಫೀಸ್ ಇರೋದಿಲ್ಲ ನಿಮಗೆ. ಹಾಗೆ S C S T P W B D ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಮಾತ್ರ ಇರುತ್ತೆ. ಮತ್ತು ಸಾಮಾನ್ಯ ಒ ಬಿ ಸಿ ವರ್ಗದವರಿಗೆ ಎಂಟುನೂರ ಐವತ್ತು ಇರುತ್ತೆ. ಇ ಡಬ್ಲ್ಯೂ ಡಿ ಸಿ ಅಭ್ಯರ್ಥಿಗಳಿಗೂ ಅಷ್ಟೇ ಎಂಟುನೂರ ಐವತ್ತು ರೂಪಾಯಿ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್ ಮೂಲಕ. ಸೊ ನೀವು ಏನೇ ಪೇ ಮಾಡೋ ಹಾಗಿದ್ರೂ ಆನ್ಲೈನ್ ಮೂಲಕನೇ ಅಪ್ಲೈ ಮಾಡಬೇಕು, ಓಕೆನಾ? ಸೊ ಸ್ಯಾಲ್ರಿ ಬಂದ್ಬಿಟ್ಟು ವೇತನ ಶ್ರೇಣಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸೂಚನೆ ಪ್ರಕಾರ ಮಾಸಿಕ ಎಪ್ಪತ್ತೆಂಟು ಸಾವಿರದ ನಾನ್ನೂರ ಐವತ್ತು ಹಾಗೆ ಒಂದು ಲಕ್ಷದ ಐವತ್ತು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು. ನಿಮಗೆ ಮಿನಿಮಮ್ ಸಾವ್ ಎಪ್ಪತ್ತೆಂಟು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಕೊಟ್ಟೇ ಕೊಡ್ತಾರೆ ಕಂಪಲ್ಸರಿ. ಸೊ ಎಕ್ಸ್ಪೀರಿಯನ್ಸ್ ಇರೋರು ಮತ್ತು ಆಲ್ರೆಡಿ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇರೋರು, ಇನ್ನೂ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರೋರು, ಮತ್ತು ನಿಮ್ಮದು ಎಲ್ಲದರಲ್ಲೂ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೊಗೊಂಡಿರೋದು ಎಕ್ಸಾಮಲ್ಲಿ, ಈ ಥರ ಎಲ್ಲ ಆದಾಗ, ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದ್ದಾಗ ನಿಮಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿವರೆಗೂ ಕೊಡೋ ಚಾನ್ಸಸ್ ಇರುತ್ತೆ. ಆದರೆ ಮಿನಿಮಮ್ ಅಂದರೆ ನಿಮಗೆ ಎಪ್ಪತ್ತೆಂಟು ಸಾವಿರದ ನಾನ್ನೂರೈವತ್ತು ರೂಪಾಯಿ ಅಂತೂ ಸ್ಯಾಲ್ರಿ ಪಕ್ಕ ಸಿಕ್ಕೇ ಸಿಗುತ್ತೆ. ಆಯ್ಕೆ ವಿಧಾನ ಆನ್ಲೈನ್ ಪರೀಕ್ಷೆ ಮತ್ತು ಲಿಖಿತ ಪರೀಕ್ಷೆ ಇರುತ್ತೆ, ಓಕೆನಾ? ಸಂದರ್ಶನ, ಇಂಟರ್ವ್ಯೂ ಇದ್ದೇ ಇರುತ್ತೆ ಕಂಪಲ್ಸರಿ. ಸೊ ಅರ್ಜಿ ಸಲ್ಲಿಸುವ ವಿಧಾನ ವೆಬ್ಸೈಟ್ ನಾನು ಆವಾಗಲೇ ಹೇಳಿದೆ. ಸೊ ಅದು ನನ್ನ ಡಿಸ್ಕ್ರಿಪ್ಷನ್ ನೀವು ಚೆಕ್ ಮಾಡಿ. ನಾನು ಏನೇನು ಇವಾಗ ಹೇಳ್ತಾ ಇದ್ದೀನಿ, ಅದ್ರ ಪೂರ್ತಿ ಡೀಟೇಲ್ಸು ನಿಮಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಸಿಗುತ್ತೆ, ಓಕೆನಾ? ಸೊ ನಿಮಗೆ ಸಂಬಂಧಿಸಿದ ಆರ್ ಬಿ ಐ ವಿಗ ವಿಭಾಗವನ್ನು ಆಯ್ಕೆ ಮಾಡಿ. ಅಂದರೆ ನಾನು ವೆಬ್ಸೈಟ್ ಕೊಟ್ಟಿದ್ನಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆರ್ ಬಿ ಐದು ಒಂದು ಸೆಕ್ಷನ್ಸ್ ಬರುತ್ತೆ. ಆ ಸೆಕ್ಷನಲ್ಲಿ ಕ್ಲಿಕ್ ಮಾಡಿದ್ರೆ ಆಫೀಸರ್ ಹುದ್ದೆಯ ಅಧಿಸೂಚನೆಯನ್ನು ಓದಿ. ಅಂದರೆ ಆಫೀಸರ್ ಜಾಬ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪೂರ್ತಿ ಅದರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಏನೇನು ಅಂತ. ಆನ್ಲೈನ್ ಅರ್ಜಿ ನಮೂನೆಯನ್ನು ಲಿಂಕ್ ತೆರೆಯಿರಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಶುಲ್ಕ ಪಾವತಿ ಮಾಡಿ. ಅಂದರೆ ಆಲ್ರೆಡಿ, ಸಾರಿ, ನೀವು ಅಮೌಂಟ್ ಪೇ ಮಾಡಬೇಕು. ಆಲ್ರೆಡಿ ಪೇ ಮಾಡಿ ನೀವು ರೆಸಿಪ್ಟ್ ತೊಗೊಂಡಿದ್ರೆ ಅದನ್ನು ಇಟ್ಕೊಂಡಿರಿ. ಇಲ್ಲ ಅಂತಂದರೆ ನೀವು ಅಪ್ಲಿಕೇಶನ್ ಇದು ಮಾಡ್ಬೇಕಾದ್ರೆ ಅದನ್ನು ಅಲ್ಲೇ ಒಂದು ಆಪ್ಷನ್ ಬರುತ್ತೆ ನಿಮಗೆ, ನೀವು ಪೇ ಮಾಡ್ಬೋದು. ಹಾಗೆ ಅರ್ಜಿ ಸಲ್ಲಿಸಿ ಸಬ್ಮಿಟ್ ಮಾಡಿದ ಅರ್ಜಿಯ ಪ್ರತಿಯನ್ನು ಪ್ರಿಂಟೌಟ್ ತೆಗೆದಿಟ್ಟುಕೊಳ್ಳಿ. ನೋಡಿ, ನೀವು ಅಪ್ಲೈ ಮಾಡಿ ಆದಮೇಲೆ ಅದ್ರದ್ದು ಡೀಟೇಲ್ಸ್ ಬರುತ್ತಲ್ವ, ಸೊ ಅದನ್ನು ನೀವು ಇಟ್ಕೋಬೇಕು ಪ್ರಿಂಟೌಟ್, ಓಕೆನಾ? ಯಾಕಂದರೆ ನೀವು ನೆಕ್ಸ್ಟ್ ನಿಮ್ಗೆ ಇಂಟರ್ವ್ಯೂಗೆಲ್ಲ ಕರೆದಾಗ ನಿಮ್ಮ ಕೋಡ್ ಮುಖಾಂತರನೇ ಅವರು ಕರೆಯೋದು. ಅದರಲ್ಲಿ ಒಂದು ಕೋಡ್ ಬಂದಿರುತ್ತೆ, ರಿಜಿಸ್ಟ್ರೇಷನ್ ಕೋಡ್. ಅರ್ಜಿ ನಮೂನೆಯನ್ನು ಈ ಕೆಳಗೆ ವಿಳಾಸಕ್ಕೆ ಕಳುಹಿಸಬಹುದು. ಇಲ್ಲ ಅಂತಂದರೆ ನಿಮ್ಮನ್ನು ಎಲ್ಲಿ Reserve Bank of India R B sorry R R B ಐಯಲ್ಲಿ ಎಲ್ಲಿ ನಿಮಗೆ ಇಂಟರ್ವ್ಯೂಗೆ ಕರೀತಾರೋ ಅಲ್ಲಿ ಕೂಡ ನಿಮ್ಮದು ಈ ಪ್ರತಿನ ನೀವು ಕಳಿಸ್ಬೋದು, ಓಕೆನಾ? ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಆರ್ ಬಿ ಐ ಜಾಬ್ಗೆ ಅಪ್ಲೈ ಮಾಡೋದಕ್ಕೆ, ಸೊ ಬೇಗ ಬೇಗ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಎಕ್ಸಾಮ್ಸ್ ಬಗ್ಗೆ ಸಂಬಂಧಪಟ್ಟಂಗೆ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಅದರದ್ದೇ ಆದ ಕೆಲವೊಂದು ಬುಕ್ಸ್ಗಳು ಸಿಗುತ್ತೆ. ಮತ್ತು ನೀವು ಯಾವಾಗಲೇ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಹೋದಾಗ ಅದಕ್ಕಿಂತ ಮುಂಚೆ ಏನು ಬರುತ್ತೆ ಅಂದರೆ, ಗೌರ್ಮೆಂಟ್ ಜಾಬ್ಗೆ ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇರೋದು, ಲಾಸ್ಟ್ ಇಯರಲ್ಲಿ ನಿಮ್ಮದು model questions paper, K P S C ಆಗಿರ್ಬೋದು, ಸೆಂಟ್ರಲ್ಲು, ಸ್ಟೇಟು, ಯಾವುದೇ ಜಾಬ್ಸ್ ಆಗಿರ್ಬೋದು ನಿಮಗೆ. ಸೊ ಅದ್ರ ಹಿಂದಿನ ವರ್ಷದ್ದು ಮಾಡೆಲ್ ಕ್ವಶನ್ ಪೇಪರ್ನ ರೆಫರ್ ಮಾಡಬೇಕು. ಹಾಗೆ ಅದಕ್ಕೆ ಸಂಬಂಧಪಟ್ಟ ಬುಕ್ಸ್ಗಳನ್ನೆಲ್ಲ ತೊಗೊಳೋದ್ರಿಂದ ನೀವು ಈಸಿಯಾಗಿ ಎಕ್ಸಾಮಲ್ಲಿ ಪಾಸ್ ಆಗ್ಬೋದು. ಸೊ ಇಂಟರ್ವ್ಯೂನಲ್ಲೂ ಅಷ್ಟೇ, ನಿಮಗೆ ಕೆಲವೊಂದು ಎಲ್ಲ ಸಂಬಂಧಪಟ್ಟಿದ್ದು ಬ್ಯಾಂಕ್ಗಾಗಿರ್ಬೋದು, ಇದ್ರದ್ದೇ ಇದೇ ರೀತಿ ಸಂಬಂಧಪಟ್ಟಿದ್ದು ಕೇಳಿಸ್ತಾರೆ. ಸೊ ನೀವು ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದು ಒಳ್ಳೆಯದು. So thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ಇಷ್ಟ ಇದೆ ನನ್ನ ವೀಡಿಯೋಸು, ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಶೇರು, ಒಂದು ಕಮೆಂಟ್ ಮಾಡಿ, ಓಕೆನಾ? Thank you so much ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.